ಎಲ್ಲರೂ ಅಳು ಬಂತು ಅಳು ಬಂತು ಅಂದಾಗ we were like okay sir ಬರ್ದಿರೋದು ನಾವು ಮಾಡಿದೀವಿ, ನಾವು ಮಾಡಿರೋದು ಇಷ್ಟ ಆಗಿದೆ ಅಂತ. ನಾನು ನಾನು ಮಾತಾಡೋದ್ಕಿಂತ ಅವರು ಮಾತಾಡ್ತಾನೆ ಇರ್ತಾರೆ.
ಅಂದರೆ you ಇವ್ರು ತುಂಬ ಹೈಪರ್ ಆಕ್ಟಿವ್ ಅಂತ ಕೇಳ್ಪಟ್ಟಿದ್ದೀನಿ.
ಸೇಮ್
ನೋ ನಾನು ನಾನು ಹೆಲ್ಪ್ ನೋಡಿ ಮೈಕ್ ಕೊಡ್ತಾ ಇದ್ದೀನಿ, ಬಟ್ ಮಾತಾಡ್ತಿಲ್ಲ.
ಯಾರ್ದೋ ತಪ್ಪಿಗೆ ನಾನೇ ತಪ್ಪು ಮಾಡ್ಬಿಟ್ಟೆ ಅಂಕಲ್.
ಸಿದ್ದು ಯಾವಾಗಲೂ ಹೇಳ್ತಿರ್ತಾರೆ, ಪ್ರತಿ ಒಂದು ಟೈಮಲ್ಲೂ ಒಂದು ಬುಕ್ಕಿಂದ ನಾವೇನೋ ಒಂದು ಕಲಿತೀವಿ.
ಪ್ರೀತಿನೇ ಮಾಡಕ್ ಹೋಗ್ಬಾರ್ದು. ಟೋಟಲಿ ಫೈನ್, ಅದನ್ನ ಕೇರ್ ಮಾಡೋಣ.
ಟೊಮ್ಯಾಟೊ ತಗೊಂಬಂದಿಬ್ರು,
ಇವ್ರು ಸರಿ, ಇವ್ರು ಇವ್ರು ಟೊಮ್ಯಾಟೊ ತಗೊಂಡು
ನಿಮ್ಗೂ ಕೊಟ್ಟಿದ್ದೀನಿ ಒಂದಿನ.
ಕೊಟ್ರು, ಬಟ್ I use
ಏನು ಟೊಮ್ಯಾಟೊ ಕತೆ ಏನದು?
ನಾವಿಷ್ಟು ಮಾತಾಡಿರೋದೇ ಪ್ರಮೋಷನ್ ಸ್ಟಾರ್ಟ್ ಆದಮೇಲೆ.
promotion start. ಅಂದರೆ ಅಂದರೆ I think ಈ ಸಿನಿಮಾನೇ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು ನಮಗೆ.
ನಿಮಗೆ ಯಾವ ಇನ್ನೇನು ಫ್ರೈಡೆ ರಿಲೀಸ್ ಆಗ್ತಾ ಇದೆ, ಹಾರ್ಟ್ ಬೀಟ್ಸು ಜೋರಾಗಿ ಆಗ್ತಾ ಇದೆಯಾ ಇಲ್ಲ ಹೇಗೆ?
ತುಂಬ ಜೋರಾಗಿ ಆಗ್ತಾ ಇದೆ.
ಆಲ್ ಓವರ್ ಕರ್ನಾಟಕ ರಿಲೀಸ್ ಆಗ್ತಿದೆ, ಸೊ ಹೆಂಗೆ ಟಫ್ ಕಾಂಪಿಟೇಷನ್ ಅನ್ನಿಸ್ತಾ ಇದೆ ಬೇರೆ ಸಿನಿಮಾಗಳ ಜೊತೆ ನಿಮ್ಮ ಸಿನಿಮಾ?
ಬೇಸಿಕಲಿ ಇದು ಅಂದರೆ ಕಾಂಪಿಟೇಷನ್ ಅಂತ ಇರಲ್ಲ, ಅಂದರೆ ಸಿನಿಮಾ ಗೆಲ್ಬೇಕು ಅಟ್ಲೀಸ್ಟ್.
ಹೌದು.
ಅಟ್ಮೋಸ್ಟ್ ಆಗಿ ಸಿನಿಮಾ ಗೆಲ್ಲೋದೇ ಇಂಪಾರ್ಟೆಂಟ್. ಅದು ಯಾರು ಸಿನಿಮಾ ಆದ್ರೂ ಸರಿ, ಜನ ನೋಡೋ ಥರ ಆಗಬೇಕು, ವಾಕಿನ್ಸ್ ಆಗಬೇಕು ಥಿಯೇಟರ್ಸ್ಗೆ. That is a major thing.
ಇದರಲ್ಲಿ ಯಾವುದಾದ್ರೂ ಚಾಲೆಂಜಿಂಗ್ ಸೀನ್ ಅಂತ ಇದ್ದರೆ ನೀವು ನಮ್ಮ ವೀಕ್ಷಕರಿಗೆ ಹೇಳ್ಬೋದು, ಯಾವುದು ತುಂಬ ಟಫ್ ಅಂತ ಅನಿಸ್ತು? ಇಬ್ಬರಲ್ಲಿ ಒಬ್ರಾದ್ರು ಇಬ್ಬರು ಹೇಳಿದ್ರು ಓಕೆ.
ಈ ಸಿನಿಮಾನೇ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು ನಮಗೆ.
ಹಾಂ
ಯಾಕಂದರೆ ಇದು ನಾವು ರಿಯಲ್ ಸ್ಟೋರಿನ ನಾವು ಡಿಪಿಕ್ಟ್ ಮಾಡೋಕ್ಕೆ ಹೋಗಿದ್ದು.
ಹೌದು.
ಸೊ ಆ ಥರ ಇದ್ದಾಗ ನಾವು ತುಂಬ ಕನೆಕ್ಟಿವಿಟಿ ತೋರಿಸ್ಬೇಕಾಗತ್ತೆ, ಅಂದರೆ ಅದು ಒರಿಜಿನಲ್ ಕ್ಯಾರೆಕ್ಟರ್ಗೂ ನಮ್ಮ ಇದಕ್ಕೂ.
ಹ್ಞೂ ಹ್ಞೂ
ಸೊ ತುಂಬ ಸೀನ್ಸು ತುಂಬ ಡೀಪ್ ಆಗಿತ್ತು, ಡೆಪ್ತ್ ಇತ್ತು ಜಾಸ್ತಿ.
ಓಕೆ
ಸೊ ನಮ್ಗೆ ರಿಹರ್ಸಲ್ಸ್ ಮಾಡಿದ್ವಿ. ಸೊ ನಮ್ಗೆ ಇನ್ಪುಟ್ಸ್ ಚೆನ್ನಾಗಿತ್ತು ಡೈರೆಕ್ಟರ್ ಕಡೆಯಿಂದ. So I think we were comfortable on the sets.
okay okay ಹಾಂ ಹಾಂ ಸೊ ಅದು ಬಿಟ್ಟರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಈ ಸಿನಿಮಾದಲ್ಲಿ ಇವ್ರ ಜೊತೆ ವರ್ಕ್ ಮಾಡಿ? ಇವ್ರು ಆಲ್ರೆಡಿ ಸ್ಕ್ರೀನಿಗೆ ಬಂದರೆ ಭಯಂಕರ.
ಹಾಗೇನಿಲ್ಲ, ಇವರು ಕೂಡ I think ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ಇವರು ಒಂದು ಸಿನಿಮಾ ನಿರ್ದೇಶಕಿ. ಬೀಯಿಂಗ್ ಅ ಡೈರೆಕ್ಟರ್ ಇವ್ರಿಗೊಂದಿಷ್ಟು ಅಂದ್ರೆ ಐಡಿಯಾಸ್ ಇರುತ್ತೆ, ಹೆಂಗೆ ವರ್ಕ್ ಆಗುತ್ತೆ ಸೀನ್ ಅಂತ.
ಹೌದು ಹೌದು.
ಸೊ ಅದು ಮೇಜರಾಗಿ ನಾವಿಬ್ರು ಡಿಸ್ಕಸ್ ಮಾಡ್ಬೇಕಾದ್ರೆ ಅದು ಯಾವಾಗಲೂ ಇರ್ತಿತ್ತು. I think Resh
experience ನೋಡಿ ಹಿಂಗೆ ಇತ್ತು. ನಾನು ನಾನು ಮಾತಾಡೋದ್ಕಿಂತ ಅವರು ಮಾತಾಡ್ತಾನೆ ಇರ್ತಾರೆ.
ಅಂದರೆ you ಇವ್ರು ತುಂಬ ಹೈಪರ್ ಆಕ್ಟಿವ್ ಅಂತ ಕೇಳ್ಪಟ್ಟಿದ್ದೀನಿ.
ಸೇಮ್.
ನೋ ನಾನು ನಾನು ಹೆಲ್ಪ್ ನೋಡಿ ಮೈಕ್ ಕೊಡ್ತಾ ಇದ್ದೀನಿ, ಬಟ್ ಮಾತಾಡ್ತಿಲ್ಲ.
ಇಲ್ಲ, ಸಿದ್ದು ತುಂಬ ಹೈಪರ್ ಆಕ್ಟಿವ್ ಪರ್ಸನ್. ಅಂದರೆ ಅವ್ರು ಯಾವಾಗಲೂ ಖುಷಿಯಾಗಿರ್ತಾರೆ, ಸುತ್ತಮುತ್ತ ಇರೋರೆಲ್ಲ ಖುಷಿಯಾಗಿರ್ತಾರೆ.
ಹಾಂ
So one of the best co stars Siddu. ಅಂದರೆ ತುಂಬ ಕಂಫರ್ಟಬಲ್ ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡಿಕೊಡ್ತಾರೆ.
ಹಾಂ
ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಆ ಎನರ್ಜಿ ಗಿವ್ ಆ್ಯಂಡ್ ಟೇಕ್ ಚೆನ್ನಾಗಿತ್ತು.
ಯೂಶ್ವಲಿ ಈ ಸಬ್ಜೆಕ್ಟು ತುಂಬ ಸೀರಿಯಸ್ ಇದೆ, ಬಟ್ ನೀವು ಶಾರ್ಟ್ ತೆಗಿಯೋ ಟೈಮಲ್ಲಿ ಮುಂಚೆ ಏನಾದರೂ ಕಾಮಿಡಿ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡಿದ್ರಾ, ಇಲ್ಲ ಫುಲ್ಲು ಆ ಮೂಡಲ್ಲೇ ಸೀರಿಯಸ್ ಆಗಿದ್ರಾ?
ಹ್ಞೂ ಹ್ಞೂ
ಯಾವ ರೀತಿ ಪ್ರಿಪೇರ್ ಆಗ್ತಾ ಇದ್ರಿ?
ನಾವು ನಾವಿಷ್ಟು ಮಾತಾಡಿರೋದೇ ಪ್ರಮೋಷನ್ ಸ್ಟಾರ್ಟ್ ಆದಮೇಲೆ.
ಪ್ರಮೋಷನ್ ಸ್ಟಾರ್ಟ್ ಆಗ
ನಾವು ಸೆಟ್ಟಲ್ಲಿ ನಾವು ಏನು ಅದೇ ಆ ಕ್ಯಾರೆಕ್ಟರ್ ಏನು ಬರ್ತಿದ್ವಿ, ನಾವು ಆ್ಯಕ್ಟ್ ಮಾಡ್ತಿದ್ವಿ, ನಮ್ಮ ಪಾಡಿಗೆ ನಾವು ಹೋಗ್ತಿದ್ವಿ ಅಷ್ಟೇ.
ಓ ಓಕೆ.
ಇವಾಗಲೇ ಅನಿಸುತ್ತೆ ನಾವು ಇಷ್ಟು ಮಾತಾಡಿರೋದು.
ಇಷ್ಟು ಮಾತಾಡ್ತಿರೋದು ಸೆಟ್ಟಲ್ಲಿ.
ಒಂದು ಸೀರಿಯಸ್ನೆಸ್ ಇತ್ತು.
ಹಾಂ
ಆಮೇಲೆ ನಮ್ಮ ಕುಮಾರ್ ಸರ್ ಏನಿದ್ದಾರೆ, ಅವರೆಲ್ಲರನ್ನೂ ಮಾತಾಡಿಸ್ತಾ ಇದ್ರು.
ಹಾಂ
ಅಂದ್ರೆ ಅವರೇ ಆ ಕಂಫರ್ಟ್ನ ಕ್ರಿಯೇಟ್ ಮಾಡ್ತಿದ್ದು. ಸೊ ನಾವು ನಾವು ನಮ್ ನಮ್ದು ಏನು ಕೆಲಸ ಆಯ್ತು ಅದು ಮಾಡ್ತಿದ್ವಿ. ಎಷ್ಟು ಆ ಪಾತ್ರದ ಬಗ್ಗೆ ಆಗಲಿ, ಆ ಸೀನ್ ಬಗ್ಗೆ ಆಗಲಿ ಯೋಚನೆ ಮಾಡ್ಕೊಂಡು ನಮ್ಮದೇ ಆದಂಥ ಒಂದು ಲೋಕದಲ್ಲಿ ಇರ್ತಿದ್ವಿ. ಸೊ ಅದಕ್ಕೊಂದು ಸ್ಪೇಸ್ ಇತ್ತು, ಆ ಆಂಬಿಯನ್ಸ್ ಅದು ಕ್ರಿಯೇಟ್ ಆಗಿರ್ತಿತ್ತು. ನಮಗೇನೋ ಕ್ರಿಯೇಟ್ ಮಾಡ್ಕೋಬೇಕಂತ ಇರಲಿಲ್ಲ. ಸೊ ಆ ಥರ ಆಂಬಿಯನ್ಸ್ ಇದ್ದಾಗ ಏನಾಗುತ್ತೆ, ನಮಗೂ ಒಂದು ರಿಯಲಿಸ್ಟಿಕ್ ಆಗಿ ಒಂದಿಷ್ಟು ಎಲಿಮೆಂಟ್ಸ್ ನಮಗೂ ಫೀಲ್ ಆಗುತ್ತೆ.
ಸೊ ಈಗ ಪ್ರೆಸೆಂಟ್ ಏನಂದರೆ ಹೊಡಿ ಬಡಿ ಸಿನಿಮಾಗಳ ಮಧ್ಯೆ ಈ ಥರ ಸಬ್ಜೆಕ್ಟ್ ನಿಮಗೆ ಬೇಕಿತ್ತಾ? ನಿಮ್ಗೆ ಏನು ಫ್ಯೂಚರು
ಆ್ಯಕ್ಚುಲಿ ಇದನ್ನ ರೇಷ್ಮಾ ಹೇಳ್ಬೇಕು, ಯಾಕಂದ್ರೆ ಅವ್ರು ಅವ್ರು ಮಾಡ್ತಿರುವಂಥ cinema actually it's based on
ಯಾವ ರೀತಿ ಹೇಳಿ ಹೇಳಿ.
ಅಂದರೆ ಎಲ್ಲ ಥರದ ಸಿನಿಮಾಗಳು ಬೇಕು, ಎಲ್ಲ ಥರದ ಚೆನ್ನಾಗಿರೋ ಸಿನಿಮಾಗಳು ಬೇಕು ಅಂತ ನನಗನ್ಸುತ್ತೆ.
ಓಕೆ,
ಯಾಕಂದರೆ ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ಮೆಸೇಜ್ ಇರುತ್ತೆ ಅಥವಾ ಏನೋ ಒಂದು ನಾವು ಕಲಿಯೋದಿರುತ್ತೆ. ಸಿದ್ದು ಯಾವಾಗಲೂ ಹೇಳ್ತಿರ್ತಾರೆ, ಪ್ರತಿಯೊಂದು ಟೈಮಲ್ಲೂ ಒಂದು ಬುಕ್ಕಿಂದ ನಾವೇನೋ ಒಂದು ಕಲಿತೀವಿ ಅಥವಾ ಏನೋ ಒಂದು ಶಾರ್ಟ್ ವೀಡಿಯೋನ ನೋಡಿ ನಾವೇನೋ ಒಂದು ಚೇಂಜಸ್ ಮಾಡ್ಕೊತೀವಿ. ಸೊ ಪ್ರತಿಯೊಂದು ಸಿನಿಮಾದಲ್ಲೂ ಅದರದ್ದೇ ಆದಿರುತ್ತೆ. ನಮ್ಮ ಸಿನಿಮಾ ಅದರಲ್ಲಿ ಪ್ರೀತಿ ಬಗ್ಗೆ ಒಂದು ಹೊಸ ಥರನೇ ರೀತಿಯಲ್ಲಿ, ಅಂದರೆ ಪ್ಯೂರ್ ಫಾರ್ಮಲ್ಲಿ ನಮ್ಮ ಸಿನಿಮಾದಲ್ಲಿ ಪ್ರೀತಿನ ತೋರಿಸಿದ್ದಾರೆ.
ಯಾಕಂದ್ರೆ ಆಲ್ರೆಡಿ ಒರಿಜಿನಲ್ ಕಥೆಯಲ್ಲಿ ಎಷ್ಟು ಅಗಾಧವಾದ ಪ್ರೀತಿ ಇದೆ ಅಂದ್ರೆ, ಪ್ರೀತಿ ಅಂದ್ರೆ ಏನು ಅಥವಾ ಪ್ರೀತಿ ಇವಾಗ ಕೆಲವು ಜನಕ್ಕೆ ಪ್ರೀತಿ ಅಂದ್ರೆ ಬೇರೆ ಬೇರೆ ಅರ್ಥಗಳಿದೆ. ಇವಾಗ ಈಗಿನ ಸಿಚುವೇಶನ್ ಹೇಗಿದೆ ಅಂದ್ರೆ ಪ್ರೀತಿ ಅನ್ನೋದು ತುಂಬಾ ಶಾರ್ಟ್ ಟೈಮ್ ಅಲ್ವಾ, ನೀವು ನೋಡಿರ್ತೀರ, ಒಂದು ಮೂವತ್ತು ನಿಮಿಷಕ್ಕೂ ಲವ್ ಆಗುತ್ತೆ, ಆ ಥರನೂ ಆಗುತ್ತೆ.
ಹೌದು ಹೌದು, ಇವತ್ತಿಗೊಬ್ರು ನಾಳೆ ಒಬ್ರು.
ಆಮೇಲೆ ಜನಕ್ಕೆ ಐಡಿಯಾ ಇಲ್ಲ ಅಂದ್ರೆ ತುಂಬಾ ಕೇವಲವಾಗಿ ತಗೊಂತಾರೆ, ಅಂದ್ರೆ ಅಸಡ್ಡೆ ಆ ವಿಷಯದ ಬಗ್ಗೆ ತುಂಬಾ ಈಸಿಯಾಗಿ ತಗೊಂತಾರೆ ಪ್ರೀತಿ ಅನ್ನೋದು. ಬಟ್ ಆದ್ರೆ ಪ್ರೀತಿ, ನಿಜವಾದ ಪ್ರೀತಿ ನೋಡಿ, ನಮ್ಮ ತಂದೆ ತಾಯಿ ನಮ್ಮನ್ನ ಪ್ರೀತಿಸ್ತಾರಲ್ಲ ಆ ವಿಷಯ, ಒಬ್ಬ ಅಕ್ಕ ತಂಗಿ ಅಕ್ಕ ತಂಗಿಯ ಮಧ್ಯೆ ಒಂದು ಬಾಂಧವ್ಯ ಇರ್ತಾರೆ, ಅದು ನಿಜವಾದ ಪ್ರೀತಿ. ಅಂದ್ರೆ ಏನೇ ಆದ್ರೂ ನಮ್ಮ ತಂಗಿ ಅಂತಾರೆ, ಏನೇ ಆದ್ರೂ ಅಕ್ಕ ಅಂತಾರೆ, ಏನೇ ಆದ್ರೂ ನಮ್ಮ ತಂದೆ ತಾಯಿ ಅಂತಾರೆ. ಅದೇ ರೀತಿಯಲ್ಲಿ ಏನೇ ಆದ್ರೂ ಕೂಡ ಇವ್ ಇವ್ರು ನಮ್ಮ ಪ್ರೀತಿ ಪಾತ್ರರು, ನನ್ನ ಲವರು, ನನ್ನ ಗಂಡ, ಅಥವಾ ಆ ಥರ ಒಂದು ಫೀಲ್ ಕೊಡುವಂಥದ್ದು ಆಲ್ರೆಡಿ ರಿಯಲ್ ಲೈಫ್ ಸ್ಟೋರಿಯಲ್ಲಿ ಪ್ರೂವ್ ಮಾಡಿದ್ದಾರೆ, ಅದನ್ನು ತೋರಿಸ್ಕೊಟ್ಟಿದ್ದಾರೆ ಜನಕ್ಕೆ. ಅದನ್ನ ಸಿನಿಮಾ ಮೇಲೆ ತರ್ಬೇಕಾದ್ರೆ I think ಅಲ್ಲೇ ಆ ಡೀಪ್ ಡೆಪ್ತ್ ಇತ್ತು. ಸೊ ನಮ್ಗೆ ಅದು ಇನ್ನೂ ಈಸಿ ಆಯಿತು ಆನ್ ಸ್ಕ್ರೀನ್ ನಮಗೆ.
ಈಗ ನೀವು ಸೋಷಿಯಲ್ ಮೀಡಿಯಲ್ಲಿ ನೋಡ್ತಿರೋ ಹಾಗೆ ಇವನ್ ನಾರ್ತ್ ಇಂಡಿಯಾದಲ್ಲಿ ಆಗಲಿ ಬೇರೆ ಎಲ್ಲ ಕಡೆ ಆಗಲಿ ತುಂಬ ರೇಪ್ಸ್ ನಡೀತಾ ಇದೆ. ಸೊ ಆ ಮಧ್ಯದಲ್ಲಿ ಟ್ರೂ ಲವ್ ಹುಡುಕೋದು ತುಂಬ ಕಷ್ಟ ಇದೆ. ಇನ್ನೊಂದೇನೆಂದರೆ ಕೆಲವು ಕಡೆ ಹುಡುಗಿರ್ದು ತಪ್ಪಿರುತ್ತೆ, ಕೆಲವು ಕಡೆ ಹುಡುಗರ್ದು ತಪ್ಪಿರುತ್ತೆ, ಹೇಳೋಕ್ಕಾಗಲ್ಲ. ಸಡನ್ನಾಗಿ ಬ್ರೇಕಪ್ ಮಾಡ್ಕೊಳ್ತಾರೆ, ನಂದು ಸ್ಟೋರಿ ಹಾಕಿಲ್ಲ, ಅದೇ ಇದಿಲ್ಲ ಅಂತ. ಸೊ ಇಲ್ಲಿ ಡೆಪ್ತ್ ಲವ್ ಈ ಥರ ಸ್ಟೋರಿ ಇರುವಾಗ ನೀವು ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ಮುಂಚೆ ರಿಹರ್ಸಲ್ಸ್ ಮಾಡಿದ್ರಿ ಅಂತ ಹೇಳಿದ್ರಿ, but on shot ready action ಅಂತ ಹೇಳಿದಾಗ ನಿಮ್ಗೆ ಯಾವ ರೀತಿ ನೀವು ರೆಡಿ ಇದ್ರಿ ಪರ್ಫಾರ್ಮ್ ಮಾಡಲಿ? ಇದೆಲ್ಲ ಮೈಂಡಲ್ಲಿ ಇರುತ್ತಲ್ಲ.
ಅಂದರೆ ನಾವು ರಿಹರ್ಸಲ್ಸ್ ಮಾಡಿದ್ರಿಂದ ನಾವು ಸೆಟ್ಟಿಗೆ ಹೋಗಬೇಕಾದ್ರೆ ನೀವು ಹೇಳ್ದಂಗೆ ಬರೀ ಆ ಸೀನ್ ಬಗ್ಗೆ ಅಷ್ಟೇ ನಾವು ಅಲ್ಲೇ ಹೋಗಿದ್ದಿದ್ರೆ ನಮಗೂ ಕಷ್ಟ ಆಗ್ತಿತ್ತು. ಅದನ್ನು ಸಡನ್ನಾಗಿ ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಏನು ಮಾಡಬೇಕು ಅನ್ನೋದು ನಮಗೆ ಆ ಥಾಟ್ ಬರ್ತಿತ್ತು. ಬಟ್ ನಮಗೆ ರಿಹರ್ಸಲ್ ಮಾಡಿ ಇಡೀ ಸ್ಟೋರಿ ಫ್ಲೋ ಗೊತ್ತಿತ್ತು. ಸೊ ಹಾಗಾಗಿ ಆ ಸೀನ್ ಮುಂಚೆ ಏನಾಗಿದೆ ಗೊತ್ತಿರುತ್ತೆ, ಆ ಸೀನ್ ಆದಮೇಲೆ ಏನಾಗುತ್ತೆ ಗೊತ್ತಿರುತ್ತೆ.
Perfect perfect
ಸೊ ನಮಗೆ ಆ ಫ್ಲೋ ಇದ್ದಿದ್ರಿಂದ ನಾವೇನು ರಿಹರ್ಸಲ್ ಮಾಡಿದ್ವಿ, ಅಲ್ಲಿ ಹೋಗಿ ಒಂದು ಸತಿ ಮಾತಾಡಿ, ಹಾಂ, ಆ ಮೂಡಲ್ಲೇ ಇರ್ತಿದ್ರಿಂದ ನಮಗದು ಸ್ವಲ್ಪ ಈಸಿ ಆಯಿತು ಅಂತ ಅನ್ಸುತ್ತೆ, because of ನಮ್ಮ ಡೈರೆಕ್ಟರ್. Because ನಮ್ಮ ಹತ್ರ ಎಷ್ಟು ರೆಫರೆನ್ಸ್ ವೀಡಿಯೋಸ್ ನೋಡಿದ್ವಿ ಅಂದರೆ, ನಾವು ಒಂದು ಎರಡು ದಿನ ನಾವು ರಿಹರ್ಸಲ್ ಮಾಡೋಕ್ಕಿಂತ ಮುಂಚೆ ಎರಡು ದಿನ ಸುಮ್ಮನೆ ಮೀಟ್ ಮಾಡಿ ಜಸ್ಟ್ ಅವ್ರ ಬಗ್ಗೆ ಮಾತಾಡಿರೋದು ಆ್ಯಂಡ್ ನಿಮಗೇನು ಅನ್ಸುತ್ತೆ ಹೇಳಿ, ನಿಮ್ಗೇನು ಅನ್ಸುತ್ತೆ ಹೇಳಿ ಅಂತ. ಸೊ ಅದು ಈಸಿ ಆಯಿತು ಅನ್ಸುತ್ತೆ.
ಸೊ ನೀವು ಹೋಮ್ವರ್ಕ್ ಈಗ ರಿಹರ್ಸಲ್ಸ್ ಓಕೆ ಮಾಡ್ತಾ ಇದ್ರಿ, ಬಟ್ ನೀವು ಮನೆಗೆ ಬಂದಮೇಲೆ ನಿಮ್ದೊಂದು ಹೋಮ್ವರ್ಕ್ ಅಂತ ಇರುತ್ತೆ, because ನಿಮ್ಮದೇ ಒಂದು ವೇ ಆಫ್ ಇರುತ್ತೆ, ಅವ್ರದ್ದೇ ಒಂದು ವೇ ಆಫ್ ಹೋಮ್ವರ್ಕ್ ಇರುತ್ತೆ. ಆ ರೀತಿ ಏನಾದರೂ ತಯಾರಿ ಮಾಡ್ಕೊಳ್ತಾ ಇದ್ರಾ?
ತಯಾರಿ ಅಂದರೆ ಮೈಂಡ್ ಸೆಟ್ ಇರ್ತಿತ್ತು. ಯಾಕಂದರೆ ಇವಾಗ ಓಕೆ, ಇವ್ರು ಹೇಳ್ತಾರೆ, ರೇಷ್ಮಾ ಅವ್ರು ಹೇಳ್ತಿರ್ತಾರೆ ನಾನು ತುಂಬ ಹೈಪರ್ ಆಕ್ಟಿವ್ ಅಂತ. ಸೊ ಬೇಸಿಕಲಿ ಹೇಗೆ ಅಂದರೆ ನಾನು ಸ್ವಲ್ಪ ತುಂಬ ವಿಟಿಗಿದ್ದೀನಿ, ತುಂಬ ಸ್ಪಾಂಟೇನಿಯಸ್ ಆಗಿ ಏನೇನೋ ಮಾತಾಡ್ತಾ ಇರ್ತೀನಿ.
ಓಕೆ.
ಸೊ ಈ ರೋಲ್ಗೆ I had to be like very much like composed ಆಗಿ ಕಾಮ್ ಆಗಿರ್ಬೇಕಾಗಿತ್ತು, ಆ ಸಟಲ್ನೆಸ್ ಬೇಕಾಗಿತ್ತು. ಸೊ ಅದು ನನಗೆ ಇನ್ಪುಟ್ಸ್ ಕುಮಾರ್ ಸರ್ ಕೊಡ್ತಾ ಇದ್ರು. ಅಂದರೆ ಸರ್ ನೀವು ಇದಕ್ಕಿಂತ ಮುಂಚೆ ಏನು ಮಾಡಿದ್ರೆ ಅದಕ್ಕಿಂತ ವಿಭಿನ್ನವಾಗಿ ಮಾಡಬೇಕು ಒಂದು. ಸೊ ಇನ್ಪುಟ್ಸ್ ಯಾವಾಗಲೂ ರನ್ ಆಗ್ತಿರೋದು ನಮಗೆ. ಸೊ ಅದು ಮೈಂಡ್ ಸೆಟ್ ಹೆಂಗೆ ಅಂದರೆ ಯಾವಾಗಲೂ ನಿಮಗೆ ಇವಾಗ ಹೆಂಗೆ ಅಂದರೆ ತುಂಬ ಇಷ್ಟವಾಗಿರೋ ವಿಷಯನ ಅದನ್ನೇ ಥಿಂಕ್ ಮಾಡ್ತಿರ್ತೀವಲ್ಲ, ಅದೇ ರೀತಿಯಲ್ಲಿ ಇದನ್ನ ಯಾವಾಗಲೂ ಥಿಂಕ್ ಮಾಡ್ತಾನೆ ಇರ್ತಿದ್ವಿ, ಬರೀ ಇದೇ ಓಡ್ತಿರೋದು ನಮಗೆ. ಸೊ ಏನಾಗ್ತಿತ್ತು, ಮನೆಗೆ ಬಂದಾಗ ಸ್ವಲ್ಪ ಸಟಲ್ ಆಗಿರ್ತಿದ್ದೆ. ಆ್ಯಕ್ಚುಲಿ ಕಂಪ್ಯಾರಿಟಿವ್ಲಿ ಏನಂದರೆ ನಾನು ನಾನು ನೋಡಿದಾಗ I think Kumar sir ನನಗಿಂತ ಹೈಪರ್ ಇದ್ದಾರೆ. ಸೊ ಮೇ ಬಿ ಅವರಿಂದ ಒಂದಿಷ್ಟು ಸಟಲ್ ಆದೆ ನಾನು, ಅವರಿಂದ ಒಂದಿಷ್ಟು ಕಂಪೋಸ್ ಆದೆ. ಸೊ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಸೊ ಅದು ಹೋಮ್ವರ್ಕ್ ಅಂತ ಬಂದಾಗ ರಿಹರ್ಸಲ್ಸ್ ಮಾಡ್ತಿದ್ವಲ್ಲ, ಅದು ಹೋಮ್ವರ್ಕ್ ಆಗ್ತಿತ್ತು. ಸೊ ಮನೆಗೆ ಬಂದಾಗ ರಿಲ್ಯಾಕ್ಸ್ಡ್ ಆಗಿರ್ತಿದ್ವಿ, ಬಟ್ ಅದ್ರ ಯೋಚನೆ ಇರೋದು.
ಇದರಲ್ಲಿ ಚಿತ್ರಾ ಮ್ಯಾಮ್ ಕೂಡ ಒಂದು ಹಾಡು ಹೇಳಿದ್ದಾರೆ, ಲೆಜೆಂಡ್. ಅದು ನಿಮಗೆ ಆ್ಯಕ್ಚುಲಿ ಅವ್ರು ಹಾಡ್ತಾ ಇದ್ದಾರೆ ಅಂತ ಕೇಳಿದ್ದು ಏನು ಅನ್ನಿಸ್ತು ನಿಮಗೆ ನಿಮ್ಮ ಸಿನಿಮಾದಲ್ಲಿ?
ಓಕೆ, ಫಸ್ಟ್ ಆಫ್ ಆಲ್ ನಾನು ಅವ್ರ ಅಭಿಮಾನಿ. ನಾನು ಅವರು ತುಂಬ ಹಾಡುಗಳು ಕೇಳಿದ್ದೀನಿ. ನನ್ನ ನನಗೆ ನಂಬ್ತಿರ್ ಬಿಡ್ತಾರೆ, ರಂಗದ ಬಸಂತಿಲಿ ಒಂದು ಒಂದೇ ಒಂದು ಲೈನ್ ಹಾಡ್ತಾರೆ, ರಂಗದ ಬಸಂತಿ ಮೇನ್ ಟೈಟಲ್ ಇದ್ರದ್ದು. ಆ ಲೈನ್ ಕೇಳಕ್ಕೆ ಪದೇ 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 ಹಾಕೊಂಡು ಕೇಳೋದು, ಫುಲ್ ಸಾಂಗ್ ಕೇಳೋದು, ಯಾಕಂದ್ರೆ ಅದು ಬಂದಾಗ ಒಂದು ಖುಷಿ ಕೊಡುತ್ತಲ್ಲ ಅಂತ. ಸೊ ನನಗೆ ಪರ್ಸನಲ್ ಸಕ್ಕತ್ ಇಷ್ಟ ಆಯಿತು. ಆ್ಯಂಡ್ ರೇಷ್ಮಾ ಅವ್ರು ಹೇಳ್ಬೇಕಂದ್ರೆ ರೇಷ್ಮಾ ಅವ್ರಿಗೆ ಈ ಸಿನಿಮಾದಲ್ಲಿ ಇದು ಫೇವ್ರೇಟ್ ಸಾಂಗ್.
ನನಗೆ ಸೆಲ್ಫಿಶ್ ಇರ್ಬೋದು, ಬಟ್ ಎಲ್ಲರಿಗಿಂತ ಜಾಸ್ತಿ ಖುಷಿ because ನನ್ನ ಮುಖಕ್ಕೆಲ್ಲ ವಾಯ್ಸ್ ಕೊಟ್ಟಿರೋದು.
Great great.
So ಸಿಕ್ಕಾಪಟ್ಟೆ ಅಂದರೆ ಇದು ಎಸ್ಪೆಷಲಿ ನನಗೆ ಫಸ್ಟ್ ಸಾಂಗ್ ಇದು. ಅಂದರೆ ಓವರ್ ಆಲ್ ಪರ್ಸ್ನಲಿ ನನಗೆ ಅಂದರೆ ಸಿನಿಮಾದಲ್ಲಿ ಒಂದು ಲಿಪ್ಪಿರೋ ಸಾಂಗ್.
ಒಂದು ಲಿಪ್ ಇರೋರು ಲಿಪ್ ಹಾಡ್ತಾರೆ, ಅದನ್ನ ಫೀಲ್ ಮಾಡ್ತಾರೆ.
ಸೊ ಇವಾಗ ನಾವು, ಹೌದು, ನಾವು ಬೇರೆ ಕಡೆ ಹೋದಾಗ ಏ ಆ ಸಾಂಗ್ ಹಾಕಿ, ಈ ಸಾಂಗ್ ಹಾಕಿ ಅಂತಿರ್ತೀವಲ್ಲ. ಸೊ I was like, ಓ ನನಗೂ ಒಂದು ಸಾಂಗ್ ಇದೆ ಅನ್ನೋ ಥರ. ಸೊ ತುಂಬ ಖುಷಿ ಇದೆ ನನಗೆ.
ಅದ್ಭುತ ಅದ್ಭುತವಾದ ಗಾಯಕರು ಅವರು. ಅಂದ್ರೆ ನೀವು ಹಾಡೋದು ಕೇಳ್ಬೋದು, ಎಷ್ಟು ಮನ ಮುಟ್ಟುತ್ತಂದ್ರೆ.
ವಿತೌಟ್ ಮ್ಯೂಸಿಕ್ ಆ್ಯಕ್ಚುಲಿ ಬರೀ ಅವ್ರ ವಾಯ್ಸ್ ಕೇಳಿದ್ರು ಅದು ಎಕ್ಸ್ಟ್ರಾರ್ಡಿನರಿ ಆಗಿದೆ.
I think ಇನ್ಸ್ಟಾಗ್ರಾಮಲ್ಲಿ ಬರೀ ವೋಕಲ್ಸ್ ಒಂದು ಅಪ್ಲೋಡ್ ಮಾಡಿದ್ವಿ, ಅದು ಸಖತ್ತಾಗಿ ಹೋಗ್ತಾ ಇದೆ. People are liking it.
ನಾನು ನೋಡಿದೆ.
And ಬೆಳಗ್ಗೆ ನೋಡಿದಾಗ I think ten reels ಇತ್ತು, ಈಗ ಆಲ್ರೆಡಿ ಟೂ ಥರ್ಟಿ ರೀಲ್ಸ್ ಮೇಲಾಗಿದೆ. So that's great thing.
ಇಲ್ಲಿ ಒಳಗಡೆ ನೀವು ನೋಡಿದ್ರಲ್ಲ ಇದು ಬಿಗ್ ಸ್ಕ್ರೀನಲ್ಲಿ, ಅದು ನಿಮ್ಗೆ ಏನಂತ ಅನ್ನಿಸ್ತು ನಿಮ್ಮ ಪರ್ಫಾರ್ಮೆನ್ಸ್ ವೈಸು? ಆ ರಿಯಲ್ ಸ್ಟೋರಿಗೆ ನೀವು ಜಸ್ಟಿಫೈ ಕೊಟ್ಟಿದ್ದೀರಾ, ಕತೆಗೆ ಕೊಟ್ಟಿದ್ದೀರಾ, ಇಲ್ಲ ಇನ್ನೇನಾದರೂ ಬೆಸ್ಟಾಗಿ ಮಾಡ್ಬೋದಾ? ನಿಮ್ಗೆ ಏನು ಅನ್ನಿಸ್ತದೆ ವೀಕ್ಷಕರಿಗೆ ಹೇಳೋಕ್ಕೆ ಮುಂಚೆ?
I think first of all justification ಅಂತ ಬರೋದು ಎಲ್ಲಿ ಅಂದರೆ, I think ನಾವು ಸಿನಿಮಾ ಮುಗಿದ್ಮೇಲೆ ಫಸ್ಟ್ ಕಾಪಿನ ಡೈರೆಕ್ಟರ್ ನೋಡ್ತಾರೆ.
ಹ್ಞೂ ಹ್ಞೂ
ಡೈರೆಕ್ಟರ್ ನೋಡಿದಾಗ ಅವ್ರಿಗೊಂದು ಫೀಲ್ ಆಗುತ್ತೆ, ಈ ಪಾತ್ರ ಅವ್ರು ಚೆನ್ನಾಗಿ ಮಾಡಿದಾರ ಅಥವಾ ಈ ಪಾತ್ರ ಅವ್ರು ಅನ್ಕೋ, ಯಾಕಂದ್ರೆ ಅವ್ರೊಂದು ವಿಷನ್ ಕೆಲಸ ಮಾಡಿರ್ತೀವಿ ನಾವು.
ಹೌದು.
ಈ ವಿಷನ್ ಇದು ನಮ್ದಾಗಿರಲ್ಲ, ಡೈರೆಕ್ಟರ್ ಅದನ್ನು ಸ್ಕ್ರೀನ್ ಪ್ಲೇ ಮಾಡಿ ಅದಕ್ಕೆ ಡೈಲಾಗ್ಸ್ ಬರೆದು ಅದಕ್ಕಿಷ್ಟು ಕಂಪೋಸಿಷನ್ ಮಾಡಿ. ಸೊ I think ಆ ಡೈರೆಕ್ಟರ್ ವಿಷನ್ಗೆ ನಾವು ಜಸ್ಟಿಫೈ ಆಗಿದೆ ಅಂತ ಅವ್ರು ಬಂದು ಹೇಳ್ತಾರೆ. ಸೊ ಅದು ನಮ್ಗೆ ಫಸ್ಟು ಮೈಂಡಲ್ಲಿ ಇರುತ್ತೆ. ಅದಾದ್ಮೇಲೆ ಆಡಿಯನ್ಸ್ ಏನು ಹೇಳ್ತಾರೆ ಅದು ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ಅದು ಆ, ಜ- ಆ, ಅಂದ್ರೆ ಅವರು ಹೇಳೋದ್ರ ಮೇಲೆ ಡಿಪೆಂಡ್, ನಾವು ಹೇಳೋಕ್ಕಾಗಲ್ಲ. ಸೊ I think ಡೈರೆಕ್ಟರಿಂದ ಬರುವಂಥದ್ದು ಫಸ್ಟ್ ಜಸ್ಟಿಫಿಕೇಶನ್ ಅಂತ ನನಗೆ ಅನ್ಸುತ್ತೆ. What you think?
ಇಲ್ಲ, ಅದೇ ಅಂದರೆ ಇವಾಗ ಒಬ್ಬರು ಯಾರೇ ಆಗಲಿ ಅವರು ಬರಿಬೇಕಾದ್ರೇ ಅದರಲ್ಲಿ ಒಂದು ಅವ್ರು ಯೋಚನೆ ಮಾಡಿ, ಓಕೆ ಇದರಲ್ಲಿ ಈ ಎಮೋಷ್ನಲ್ ಫೀಲ್ ಆಗಬೇಕು ಅಂತ ಕುಮಾರ್ ಸರ್ ಒಂದು ಸೀನ್ ಬರೆದಿರ್ತಾರೆ. ಸೊ ಅದು ಜೆನ್ಯೂನ್ಲಿ ನಮಗೆ ಅಲ್ಲಿ ಆ್ಯಕ್ಟ್ ಮಾಡ್ಬೇಕಾದ್ರೆ ಆ ಎನರ್ಜಿ ಬಂತು ಅಂದರೆ ನಮಗೆ ಎಮೋಷ್ನಲ್ ಫೀಲ್ ಆಯಿತು. ಸೊ ನಿನ್ನೆ ಶೋ ಆದಾಗ ನಮಗೆ ಅನಿಸಿದ್ದು, ನಾವು ಎಲ್ಲಿ ನಮಗೆಲ್ಲಿ ಫೀಲ್ ಆಗಿತ್ತು, ಆಡಿಯನ್ಸಿಗೆಲ್ಲ ಅದು ಫೀಲ್ ಆಗಿದೆ. ಅದೇ ಅಲ್ವಾ ನಮಗೆ ಬೇಕಾಗಿರೋದು? ಅಂದರೆ ಅವ್ರು ಬಂದು ಹೇಳ್ತಾರೆ, ಎಲ್ಲರೂ ಅಳು ಬಂತು ಅಳು ಬಂತು ಅಂದಾಗ we were like okay sir ಬರ್ದಿರೋದು ನಾವು ಮಾಡಿದ್ದೀವಿ, ನಾವು ಮಾಡಿರೋದು ಇಷ್ಟ ಆಗಿದೆ ಅಂತ.
ಅಂದ್ರೆ ಅಲ್ಲಿ ನಮ್ಮ ಉಸಿರಾಟದ್ದು ಒಂದು ಒಂದು ಫ್ಲೋ ಇರುತ್ತಲ್ಲ, ಆ ಜನರ ಉಸಿರಾಟದ ಫ್ಲೋ ಅದೇ ಆಗುತ್ತೆ. ಅವ್ರ ಬಡಿತ ಎಡದೆ ಎದೆ ಬಡಿತ ಕೂಡ ಜೋರಾಗುತ್ತೆ, ಉಸಿರಾಟದ ಗತಿ ಕೂಡ ಅದೇ ರೀತಿ ಸಾಗುತ್ತೆ. ಆ, ಆ ಥರನೇ ಹೋಗ್ತಾ ಇತ್ತು ಅನ್ಸುತ್ತೆ. ಅದಕ್ಕೋಸ್ಕರ I think ಆ ಸೀನ್ಸ್ ಅಲ್ಲೆಲ್ಲ ಅವರು ಕೂಡ ಎಮೋಷನಲ್ ಆಗ್ತಿದ್ರು.
ನೀವು ಆ್ಯಕ್ಚುಲಿ ಈ ರಿಯಲ್ ಲವರ್ಸ್ನ ಮೀಟ್ ಮಾಡಿದ್ರಲ್ಲ, ಅವ್ರ ಹತ್ರ ಕಮ್ಯುನಿಕೇಟ್ ಮಾಡಬೇಕಾದ್ರೆ ನಿಮ್ಗೆ ಏನಂತ ಅನ್ನಿಸ್ತಾ ಇತ್ತು? ಆ ಫೀಲ್ ಅವ್ರನ್ನ ಆ ಪರಿಸ್ಥಿತಿಲಿ ನೋಡುವಾಗ, ಇದೆಲ್ಲ ಪಾಸ್ ಮಾಡ್ಕೊಂಡು ಬಂದಾಗ?
ನಾವು ಫಸ್ಟ್ ಟೈಮ್ ನೋಡಿದಾಗ ನಮಗೆ, ನಾವಿಬ್ಬರು ಆ್ಯಕ್ಚುಲಿ ಮುಂಚೆ ಮಾತಾಡ್ಕೊಂಡಿದ್ವಿ, ನಾವು ಆಲ್ರೆಡಿ ಸಿನಿಮಾ ನೋಡಿದ್ವಿ, may be once or twice ನೋಡಿದ್ವಲ್ಲ. ನಾವು ಮಾತಾಡಬೇಕಾದ್ರೆ ಸಿದ್ದು ನಂಗೆ ಹೇಳಿದರು, ನೆನಪಿದೆ, ನನಗಷ್ಟು ಎಮೋಷ್ನಲ್ ಫೀಲ್ ಆಗಲ್ಲ ರೇಷ್ಮಾ, ನನಗೆ ಅಂದರೆ ಅಳು ಎಲ್ಲ ಬರೋದೇ ಇಲ್ಲ. ನಾವು ಅದೇ ಅಂದ್ಕೊಂಡಿದ್ವಿ, because ನಾವೇ ಆ್ಯಕ್ಟ್ ಮಾಡಿದ್ದೀವಲ್ಲ. ಬಟ್ ಅಲ್ಲಿ ನನಗನ್ಸಿದ್ದು ಎಲ್ಲದಕ್ಕಿಂತ ವರ್ಕ್ ಆಗಿದ್ದು ಅವರಿಬ್ಬರು, ಅಂದರೆ ಅವರಿಬ್ಬರು ಮುಖ ಬಂತಲ್ಲ ಲಾಸ್ಟಿಗೆ. ಸೊ ಅವಾಗ ಆ ಕಥೆ ಮಾಡಿದ್ದೀವಿ ಅನ್ನೋದು ನಮಗೆ ಅಳು ಬರುತ್ತೆ, because ನಾವು ಮಾಡಿದಾಗ ನಮಗೆ ಗೊತ್ತಿರುತ್ತೆ ಆ್ಯಕ್ಟಿಂಗ್ ಅಂತ. ಸೊ ನಮಗೆ ಅಷ್ಟು ಇದಾಗಲ್ಲ. ಸೊ ನಮಗೆ ಅಳು ಬರ್ತಿತ್ತು ಅಂದಾಗ it is because of them hundred percent.
ನೆನ್ And ನೆನ್ನೆನೂ ಅಷ್ಟೇ, ನನಗೆ ಅಲ್ಲಿ ಕೆಳಗೆ ಬಂದಾಗ ಅವ್ರ ಮುಖದಲ್ಲಿ ಇದ್ದಿದ್ದ ಭಾವ ಇತ್ತಲ್ಲ, ಅದು ನಾನು ಹೆಂಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಗೊತ್ತಿಲ್ಲ. ಅದನ್ನ ನೋಡ್ತಿದ್ದಂಗೆ ನನಗೆ ಒಂಥರ ಆಯಿತು. ನಾನು ನಾನು ಕಣ್ ಅನ್ಕೊಂಡಿದ್ದೆ, ಓಕೆ ಯಾವುದೇ ಕಾರಣಕ್ಕೂ ಎಮೋಷನಲ್ ಆಗಬಾರ್ದು, ಓಕೆ have to, ಬೇಕಂದ್ರೆ ನನಗೆ ಹೇಳಿದ್ರು ಅಡ್ರೆಸ್ ಮಾಡಬೇಕು ಅಂತ ಅಲ್ಲಿ. ಸೊ ಅಡ್ರೆಸ್ ಮಾಡಕ್ಕೆ ಹೇಳಿದ್ರೆ ಅದು ನೋಡ್ತಾ ಇದ್ದೀನಿ, ನಂಗೆ ನಂಗೆ ನಿಜ ಆಗ್ತಾ ಇಲ್ಲ. I think ಒಂದು video ಒಂದು ವಿಡಿಯೋ ನೋಡ್ತೀನಿ, I was like okay cool Siddu, okay cool cool ಅಂತ ನನಗೆ ನಾನೇ ಅನ್ಕೊಂಡು ಬಂದು ನಿಂತ್ಕೊಂಡೆ.
I saw that video, ನೋಡಿದೆ.
ಸೊ ಡೆಫಿನೆಟ್ಲಿ ಅವ್ರು ಅವ್ರಿಗೆ ಒಂದು ಮೇನ್ ಕ್ರೆಡಿಟ್ ಹೋಗೋದು, ಯಾಕಂದ್ರೆ ರಿಯಲ್ ಲೈಫ್ ಹೀರೋ ಅವರು. ಜೀವನದಲ್ಲಿ ಯಾರಿಗೂ ಆ ಥರ ಆಗಬಾರ್ದು ನಾನು ನನ್ನ ಅನ್ಕೊಳ್ಳೋದು. ಬಟ್ ಅದನ್ನ ಅದನ್ನ ಆದ್ರೂ ಅದನ್ನ ಸಾಧಿಸಿ ತೋರಿಸಿದಾರಲ್ಲ, ಅವ್ರು ಹ್ಯಾಟ್ಸ್ ಆಫ್ ಅವ್ರು.
ಈಗ ಯೂಶಲಿ ನಗ್ಸೋದು ಅಳ್ಸೋದು ತುಂಬ ಕಷ್ಟ ಅಂತಾರೆ. ಈ ಸಿನಿಮಾದಲ್ಲಿ ತುಂಬ ಅಳ್ತಿದ್ದೀರಾ, ತುಂಬ ಅಳಿಸ್ತಾ ಇದ್ದೀರಾ ಆಡಿಯನ್ಸ್ನ. ನಾನು ಟ್ರೈಲರಲ್ಲಿ ನೋಡಿದಾಗ ಗೊತ್ತಾಯಿತು, ಹೆತ್ತಪ್ಪ ನಿಮಗೆ ಹೊಡಿಯೋ ಅಧಿಕಾರ ಇರುತ್ತೆ ಅಂತ ಹೇಳ್ತೀರಾ, ಅಷ್ಟು ಪ್ರೀತಿ ಇದೆ.
ನಿಮ್ಗೆ ಹುಡ್ಸಿರೋ ರೈಟ್ಸ್ ಇರೋದಕ್ಕೆ ನೀವೇನ್ ಬೇಕಾದ್ರೂ ಮಾಡ್ಬೋದಾ ಅಂತ ಕೇಳ್ತೀನಿ.
ಹಾಂ, ಹುಡ್ಸೋ ರೈಟ್ಸ್ಗೆ ಇವ್ರ ಮೇಲೆ ಅಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ. ಇನ್ನೊಂದು ಕಡೆ ಟ್ರೈಲರ್ ನೋಡುವಾಗ ಪ್ರೀತಿ ಕಳ್ಕೊಳ್ತಾರ ಹತ್ರ ಒಂದಷ್ಟು ಕಾಣಿಸ್ತಾ ಇದೆ, ಏನೇನೋ ವಿಷಯಗಳು ನಡೀತಾ ಇದೆ. ಒಂದು ಸೆಕೆಂಡ್ ನಮಗೆ ಫ್ರೀ ಇಲ್ಲ, ಮೈಂಡ್ ಅಷ್ಟು ಓಡ್ತಾ ಇದೆ. ಸೊ ಅಳ್ಸೋದು ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂದರೆ ಅಳೋದಾಗ್ಲಿ, ಆ ಎಮೋಷನ್ ಕ್ಯಾರಿ ಮಾಡೋದು.
ಇದು ನಮಗೆ ನಮಗೆ ಅನ್ಸೋದು ಎಸ್ಪೆಷಲಿ ಈ ಸ್ಕ್ರಿಪ್ಟಲ್ಲಿ ಅದ್ರ ಕ್ರೆಡಿಟ್ಸ್ ಪೂರಾ ರೈಟಿಂಗಿಗೆ ನಾವು ಕೊಡ್ತೀವಿ.
ರೈಡಿಂಗ್ ಹೋಗುತ್ತೆ.
Because ಅಲ್ಲಿ ಆ ಸೀನ್ ಅದನ್ನ ನಾವು ಸುಮ್ಮನೆ ಹೇಳ್ತಿಲ್ವ, ಬಿಗಿನಿಂಗಲ್ಲಿ ನಾವು ನಿಜವಾಗ್ಲೂ ಎಷ್ಟು ಗ್ಲಿಸರಿನ್ ಕೆಲವು ಸೀನ್ಸಿಗೆ ಹಾಕ್ಕೊಂತಿದ್ವಿ, ಬಟ್ ಸೆಕೆಂಡ್ ಹಾಫ್ ಹೋಗ್ತಾ ಹೋಗ್ತಾ ನಮಗೆ ನಾವು ಗ್ಲಿಸರಿನ ಯೂಸ್ ಮಾಡಿಲ್ಲ ಸೀನಲ್ಲಿ.
ಹಾಂ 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 ಓಕೆ.
ಮಾಡ್ತಾ ಮಾಡ್ತಾ ನಾವು ಅಳ್ತಾ ಇದ್ದೀವಿ, ಅಳ್ತಾ ಕ್ಲೈಮ್ಯಾಕ್ಸ್ ಅಂತೂ ನಂಗೆ ಇನ್ನೂ ನೆನಪಿದೆ. ಹಾಫ್ ಆನ್ ಅವರ್ ಇಬ್ಬರು ಅತ್ತಿದ್ದೀವ ಕಂಟಿನ್ಯೂಸ್ಲಿ.
ಹೌದಾ?
ಅದು ನಮಗೆ ಫೀಲ್ ಆಗ್ತಿದೆ.
ಅದು ಆ ಶಾರ್ಟ್ ತೆಗಿಬೇಕಾದ್ರೆ ಒಂದು ಹಾಫ್ ಆನ್ ಅವರ್ ಅದೊಂದು ಆ ಒಂದು
ಹ್ಮ್
ಬಂಚಿತ್ತು.
ಆ ಬಂಚ್ ಇತ್ತು. ನಾವು ಶೂಟ್ ಮಾಡ್ಬೇಕಾದ್ರೆ ಆ ವಿಂಡೋಲ್ ಶೂಟ್ ಮಾಡ್ತಿದ್ವಿ. Half an hour window we had to be the same mood.
Hmm
So ಆಗ ವಿ- ಅಂದರೆ ಅದು ಏನು ಬೇರೆ ಏನಿಲ್ಲ, ಜಸ್ಟ್ ಆ ಭಾವ ಇತ್ತು ಅಷ್ಟೇ. ಆ ಒಂದು ಕಥೆಯ ಒಂದು ಏನು ಬರವಣಿಗೆ ಇತ್ತು.
ಹಾಂ
ಆ್ಯಕ್ಟರ್ಗಳಿಗೆ ಅದೇನೆ ಅವ್ರು ಹೇಳ್ದಂಗೆ ಏನಾದ್ರು ಓದ್ದ, ಓಕೆ, ಈಗ ಏನಾರು ನೋಡಿದಾಗ ಏನೋ ಫೀಲ್ ಆಗುತ್ತೆ, ಏನೋ ಓದಿದಾಗ ಏನೋ ಫೀಲ್ ಆಗುತ್ತೆ, ಅದು ಅವ್ರಿಗೆ ಅನ್ಸ್ಬೇಕಲ್ಲ.
ಖಂಡಿತ.
ಅದಕ್ಕೆ ರೈಟಿಂಗ್ ಭಾಳ ಮುಖ್ಯ. ಇದರಲ್ಲಿ ಬರವಣಿಗೆ ಅದ್ಭುತವಾಗಿದೆ. ಕುಮಾರ್ ಸರ್ ಬರ್ದಿದ್ದು ಎಷ್ಟು ಪೊಯಿಟಿಕ್ ಆಗಿದೆ ಅಂದರೆ ಕೇಳೋಕ್ಕೆ ಅಷ್ಟು ನಮಗೆ ಖುಷಿ ಆಗುತ್ತೆ, ಹಿತವಾಗಿದೆ. ಜೊತೆಗೆ ಅದು ಬರ್ದಿರೋದು ನೀವು ಓದ್ತಿದ್ದಂಗೆ ನಿಮಗೆ ಒಳಗಡೆ ಒಂದು ಭಾವ ಕ್ರಿಯೇಟ್ ಆಗುತ್ತಲ್ಲ.
ಹ್ಮ್
ಸೊ ಅದು ಹಂಗೆ ನಾವು ಸಸ್ಟೈನ್ ಮಾಡ್ಕೊಂಡು ಆ ತರ್ಟಿ ಮಿನಿಟ್ಸ್ ವಿಂಡೋಲಿ ನಾವು ಹಂಗೆ ಇರ್ತಿದ್ವಿ. ಗ್ಲಿಸರಿನ್ ಇಲ್ಲ, ಏನಿಲ್ಲ, ಬಟ್ ಆ ಫೀಲ್ ಇರೋದು.
ಈಗ ನೀವು ಇಷ್ಟು ಪಾತ್ರಗಳನ್ನ ಮಾಡ್ಕೊಂಡು ಬಂದಾಗ ನಿಮ್ಮ ಪರ್ಸ್ನಲ್ ಆಗಿ ನಾನು ಕೇಳಬೇಕಂದಾಗ ಈ ಪಾತ್ರ ಎಷ್ಟು ವ್ಯತ್ಯಾಸ ಅನಿಸುತ್ತೆ, ಆಮೇಲೆ ಎಷ್ಟು ನಿಮಗೆ ಮನಸ್ಸಿಗೆ ಹತ್ರ ಆಗುತ್ತೆ, ಕೊನೆ ಲೈಫ್ ಟೈಮ್ವರೆಗೂ ಉಳಿಯುತ್ತಾ ಇದು ಈ ಥರ ಈ ಪಾತ್ರ?
ಓಕೆ, ಡೆಫಿನೆಟ್ಲಿ ಉಳಿಯುತ್ತೆ. ಅಂದರೆ ನಾನು ಯಾವಾಗಲೂ ಏನೋ ನಾನು ಇದುವರೆಗೂ ಏನು ಸಿನಿಮಾಸ್ ಮಾಡಿದ್ದೀನಿ, ಅದು ನಾನು ಯಾವಾಗಲೂ ಚೆರಿಷ್ ಮಾಡ್ತೀನಿ, ಪ್ರತಿಯೊಂದು ನೆನ್ಸ್ಕೊತೀನಿ, ಮೆಲ್ಕು ಹಾಕ್ತಿರ್ತೀನಿ ನಾನು. ಆ್ಯಂಡ್ ನಾನು ಯಾವಾಗಲೂ ಅನ್ಕೊಳ್ಳೋದೇನೆಂದರೆ ನನ್ನ ಕಾಂಪಿಟೇಷನ್ ಇರೋದು ನನ್ನ ಜೊತೆನೆ. ಅಂದರೆ I have to be a better person, better actor, better human being. ಇದನ್ನೇ ಯಾವಾಗಲೂ ನಾನು ಆಯ್ಕೆ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ಅದೇ ಅಂದರೆ ನಾನು ಅದನ್ನೇ ಹೇಳ್ದಂಗೆ ನಾನು ತುಂಬ ವಿಟಿಗಿದ್ದೀನಿ, ಯಾಕಂದರೆ ತುಂಬ ಹೈಪರ್ ಆ್ಯಕ್ಟಿವ್ ಇದ್ದೀನಿ, ತುಂಬ ಮಾತಾಡ್ತೀನಿ ನಾನು.
ಈ ಪಾತ್ರ ಹೇಗೆ?
ಸೊ ಇದಕ್ಕೆ ತುಂಬ ಕಾಮ್ ಆಗಬೇಕಾಗಿತ್ತು, ನಾನು ತುಂಬ ಕಂಪೋಸ್ಡ್ ಆಗಿರ್ಬೇಕು. ಯಾಕಂದರೆ ತುಂಬ ತೂಕವಾಗಿರುವಂಥ ಪಾತ್ರ, ತುಂಬ ತೂಕವಾದ ಮಾತುಗಳನ್ನ ಆಡ್ತಾನೆ. ಆ, ಯಾಕಂದರೆ ಅದು ಮನ್ಸು ಮುಟ್ಟಬೇಕು. ಸುಮ್ಮನೆ ಬಡ ಬಡ ಇಸ್ಬಿಟ್ರೆ ಅದು ಬೇರೆ ಥರ ಹೋಗುತ್ತೆ. ಸೊ ನಾನು ಹಂಗಿಲ್ಲ. So had to be very grounded ಅದಕ್ಕೆ.
ಹ್ಮ್
ಸೊ ನಾನು ಇದುವರೆಗೂ ಮಾಡಿರೋದಕ್ಕಿಂತ ತುಂಬ ವಿಭಿನ್ನವಾಗಿದೆ, ಅದಂತೂ ನಾನು ಖಂಡಿತವಾಗ್ಲೂ ಹೇಳ್ಬೋದು. ಆ್ಯಂಡ್ ನನ್ನ ಒಂದು ಹೊಸ, what you say, ಹೊಸ ನನ್ನಲ್ಲಿ ಹೊಸತನ ನೀವು ನೋಡ್ತೀರಾ ಖಂಡಿತವಾಗ್ಲೂ.
ಓಕೆ, ಯೂಶಲಿ ಎಲ್ಲ ಕಲಾವಿದರಿಗೂ ಅದೊಂದು ಇರುತ್ತೆ, ನಾನು ಏನೋ ಡಿಫ್ರೆಂಟಾಗಿ ಮಾಡಬೇಕು, ಜನ ಈ ರೀತಿ ನೋಡಿರ್ತಾರೆ, ಇನ್ನೊಂದು ಮುಖ ನಾನು ಟ್ರೈ ಮಾಡಬೇಕಂತ.
ಯಾ ಯಾ
ಈಗ ಈ ಸಿನಿಮಾದಲ್ಲಿ ರಿಯಲ್ ಒಂದು ಸ್ಟೋರಿ ತೊಗೊಂಡು ಮಾಡಿರೋದ್ರಿಂದ ಸಿನಿಮಾದಲ್ಲಿ ಕೊರತೆ ಏನಾದರೂ ಇದೆಯಾ, ಇಲ್ಲ ಸಖತ್ತಾಗಿ ಎಲ್ಲ ವಿಷಯದಲ್ಲೂ ಕೊಟ್ಟಿದ್ದಾರಾ? ಫೈಟಿಂಗ್ ಆಗಲಿ, ಡಾನ್ಸ್ ಆಗಲಿ, ಇಲ್ಲ ರೊಮ್ಯಾನ್ಸ್ ಆಗಲಿ, ಲವ್ ಅಲ್ಲಿ ರೊಮ್ಯಾನ್ಸ್ ಇರುತ್ತಪ್ಪ ಆಡಿಯನ್ಸ್ಗೆ.
ಅದು ನೀವು ಹೇಳಬೇಕು, ಅದು ನೀವು ಹೇಳಬೇಕು. ಹೌದು, ಇಲ್ಲ, ಇದೊಂದು ಮೆಚ್ಯೂರಿಟಿ ಇದೆ ಈ ಸಿನಿಮಾದಲ್ಲಿ. ಅಂದರೆ it's just not like ಒಂದು ಸಾಂಗ್, ಒಂದು ಡ್ಯಾನ್ಸ್ ಅಥವಾ ಏನೋ ಅದ್- ಹಂಗಿಲ್ಲ, ಒಂದು ಮೆಚುರಿಟಿ ಇದೆ ಡೆಫಿನೆಟ್ಲಿ. ನೀವು ಬೇಕಾದ್ರೆ ಇವಾಗ ಅದು ಚಿತ್ರಮ್ಮ ಹಾಡಿರೋ ಸಾಂಗ್ ನೋಡಿದ್ರೆ ನಿಮ್ಗೆ ಅನ್ಸುತ್ತೆ, ಆ ಸಾಂಗ್ ಒಳಗಡೆ ಇರೋಂಥ ವಿಜುವಲ್ಸ್ ಅಷ್ಟೇ, it looks very, ಅಂದರೆ ಗೊತ್ತಿಲ್ಲ, ನಾನು ನೋಡಿದ್ರೆ ಎಷ್ಟು ಜನ ಸಿಕ್ಕೋಣ ಅಂತ ಅನ್ಸುತ್ತೆ ಗೊತ್ತಿಲ್ಲ, ಬಟ್ ಅದೇ there is, I don't know what you feel, ಆ ಮೆಚುರಿಟಿ ಕಾಣಿಸುತ್ತೆ. And not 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 about me, ಆ ಸಿನಿಮಾ ಇರೋ ವಿಜುವಲ್ಸ್ ಆಗಿರ್ಬೋದು.
ಕಾಣಿಸುತ್ತೆ.
ಓಕೆ ಓಕೆ
ಸೊ ಖಂಡಿತ ಆ ಥರದ್ದೊಂದು ಲವ್ ಇದೆ. ರೊಮ್ಯಾನ್ಸ್ ಅನ್ನೋಕ್ಕಿಂತ ಒಂದು ಲವ್ ಇದೆ, ಪ್ಯೂರ್ ಲವ್ ಇದೆ.
ಈಗ
It's not about you know it's just not about touch, it's not just about a hug, it's it's something else ಅಂತ ನಾನು ಹೇಳ್ತೀನಿ.
ಪ್ರತಿ ಸೀನು ಪ್ರತಿ ಸೆಕೆಂಡ್ ಡಿಫ್ರೆಂಟ್ ಇದೆ.
ಆ ಪ್ರೆಸೆನ್ಸ್ ಆ ಪ್ರೆಸೆನ್ಸ್ ನಿಮಗೆ ಫೀಲ್ ಆಗುತ್ತೆ.
ಆಮೇಲೆ ಈಗ ಈ ಸಿನಿಮಾದಲ್ಲಿ ಯಾವ್ಯಾವ ಲೊಕೇಶನ್ಸಲ್ಲಿ ನೀವು ಶೂಟ್ ಮಾಡಿದ್ದೀರಾ?
ಬ್ಯಾಂಗ್ಳೂರ್, ಕುಮಟಾ, ಕಾರ್ಕಳ, ಸಕಲೇಶ್ಪುರ.
ಕುಮಟಾ, ಕಾರ್ಕಳ, ಸಕಲೇಶ್ಪುರ.
ಯಾವ ಲೊಕೇಶನ್ ತುಂಬ ಚಾಲೆಂಜಿಂಗ್ ಆಗಿತ್ತು, ತೊಂದರೆಗಳಿತ್ತು,
Karkala.
Karkala Karkala ಹ್ಯುಮಿಡಿಟಿ, because ನಾವು ಬೆಂಗಳೂರು ಎಂಥ ಒಂದು ಕೂಲ್ ಸಿಟಿ ಅಂದರೆ ಇದು.
ಏನು ಏನಿತ್ತು ಅಲ್ಲಿ, ಏನು ಪ್ರಾಬ್ಲಮ್ ಇತ್ತು ಹೇಳಿ? ಹಾಂ,
I think ತುಂಬ ತುಂಬ ಜನ ಎಲ್ಲರೂ ಇಷ್ಟಪಡ್ತಾರೆ ಬೆಂಗಳೂರನ್ನ. ಯಾಕಂದ್ರೆ ಫ್ರಿಜ್ ಒಳಗೆ ಕೂತಂಗಿರುತ್ತೆ ಇಲ್ಲಿ. ನಾವು ಅಲ್ಲಿ ಕಾರ್ಕಳಕ್ಕೆ ಹೋಗಿದ್ದು ಹೆಂಗಿದೆ, ಫ್ರಿಜ್ನ ಸೀದಾ ಓನ್ ಒಳಗೆ ಹೋದಂಗಿತ್ತು.
ಖಂಡಿತ. ಹಾಂ, ಹೆಂಗಿತ್ತು? ಯೂಶ್ವಲಿ ಆರ್ಟಿಸ್ಟ್ ಅಂದರೆ ಅಪ್ಪ ನನ್ನ ಸ್ಕಿನ್ ಎಲ್ಲ ನಾನು ಕೇರ್ ಮಾಡಬೇಕು, ಇದು ನಾನು ಮಾಡಲ್ಲ.
ಓಕೆ, ಸ್ಕಿನ್ ಟೋಟಲಿ ಫೈನ್, ಅದನ್ನು ಕೇರ್ ಮಾಡೋಣ.
ಟೊಮ್ಯಾಟೊ ತಗೊಂಬಂದಿಬ್ರು.
ಇವ್ರು ಸರಿ, ಇವ್ರು ಇವರು ಟೊಮೆಟೊ ತೊಗೊಂಡು
ಇಬ್ರು ನಿಮ್ಗೂ ಕೊಟ್ಟಿದ್ದೀನಿ ಒಂದಿನ.
ಕೊಟ್ಟರು, ಬಟ್ I use
ಏನು ಟೊಮ್ಯಾಟೊ ಕತೆ ಏನದು?
ಫುಲ್ ಬಿಸಿಲು ಟ್ಯಾನ್ ಆಗಿಬಿಡುತ್ತಲ್ಲ, ಸೊ ಅಲ್ಲಿ ಸುಮ್ಮನೆ ಏನು ಸ್ಕಿನ್ ಕೇರ್ ಮಾಡಬೇಕಲ್ಲ, ಟೊಮ್ಯಾಟೊ ತೊಗೊಂಬಂದು ಫುಲ್ಲು ಸ್ಕ್ರಬ್ ಮಾಡ್ಕೊಳ್ಳೋದು ನೈಟ್.
tan ಆಗಿಬಿಟ್ಟಿತ್ತು. ಶೂಟಿಂಗ್ ಮುಗಿದ್ಮೇಲೆ ಎಲ್ಲರೂ ಊಟಕ್ಕೋಸ್ಕರ ಹೋಗ್ತಿದ್ರು ಆಚೆ, ಇವರು ಟೊಮೆಟೊ ತೊಗೊಳಕ್ಕೆ ಆಚೆ ಹೋಗ್ತಿದ್ರು. ಈ ಟೊಮೆಟೊ ಎಲ್ಲಿ ಸಿಗುತ್ತೆ ಇಲ್ಲಿ ಅಂತ ಕಾರ್ಕಳಲ್ಲಿ.
ಇನ್ನೊಂದು ಹಾಂ ಹಾಂ ಇನ್ನೊಂದು ಆ್ಯಕ್ಚುಲಿ ಸೀರಿಯಸ್ ಆಗಿ ಒಂದು ಹೇಳಿ.
Yeah, I just want to complete. ಅದು ಏನಂದರೆ ಕಾರ್ಕಳದಲ್ಲಿ ತುಂಬ ಬಿಸಿಲು, ಅದ್ರ ಜೊತೆಗೆ ತುಂಬ ಹ್ಯುಮಿಡಿಟೀಸ್, ಅಂದರೆ ತುಂಬ ಶೆಕೆ ಆಗುತ್ತೆ ಅಲ್ಲಿ.
ಓಕೆ. ಹ್ಞೂ
ಸೊ ನೀವು ಎವ್ರಿ ಶಾಟ್ ಟಚ್ ಅಪ್ ತೊಗೋಬೇಕು. ಸೊ ಓಕೆ ಟೇಕ್ ರೆಡಿ ಅಂದ್ಬಿಟ್ಟು ಆ ಒನ್ ಸೆಕೆಂಡ್ ಅಂತ ಅವ್ರೇನೋ ಮಾಡೋಷ್ಟರಲ್ಲಿ ನಾವು ಫುಲ್ ಸ್ವೆಟ್ ಆಗ್ತಿರ್ತಿದ್ವಿ. ಸೊ ಮತ್ತೆ ಟಚ್ ಅಪ್ ತೊಗೊಳಕ್ಕೆ ಒಂದಿಷ್ಟು ಟೈಮು, ಮತ್ತೆ ರೆಡಿ ಅನ್ನೋದು.
ಓಕೆ. ಹ್ಞೂ
ಅದು ಅಕಸ್ಮಾತ್ ಸಿಂಕ್ ಆಗ್ತಿಲ್ಲ ಅಂದರೆ, ಅವ್ರು ರೆಡಿ ಇಲ್ದಾಗ ನಾವು ರೆಡಿ ಇಲ್ಲದೆ, ನಾವು ರೆಡಿ ಇದ್ದಾಗ ಅವ್ರು ರೆಡಿ ಇಲ್ಲ ಅಂದರೆ ಟಚ್ ಅಪ್ ಮೇಲೆ ಟಚ್ ಅಪ್. ಸೊ ಕಾರ್ಕಳ ಅಂದರೆ ಟಚ್ ಅಪ್ ಅಂತ ನೆನಪಾಗುತ್ತೆ ನನಗೆ.
ಹ್ಞೂ
ಬಟ್ ಲೊಕೇಶನ್ಸ್ ಅಂತೂ ತುಂಬ ಚೆನ್ನಾಗಿತ್ತು.
ಯಾ,
ಅಂದರೆ it's like painting ಥರ ಇದೆ, ಆ ಊರೇ ಪೇಂಟಿಂಗ್ ಥರ ಇದೆ.
ತುಂಬ ನಿಮ್ಗೆ ಫೀಲ್ ಆಗುತ್ತೆ ಆ ಒಂದು ಆ ಜಿಯೋಗ್ರಫಿ ನಿಮಗೆ.
ಹ್ಞೂ.
ಅಂದರೆ ಒಂದು ಇವಾಗ ಯೂಶ್ವಲಿ ಕಲ್ಚರ್ ಶಾಕ್ ಅಂತ ಆಗುತ್ತೆ ನಿಮಗೆ ಹೊಸ ಜಾಗಕ್ಕೆ ಹೋದಾಗ.
ಹೌದು.
ಯಾಕಂದ್ರೆ ಅದು ಅ- ಅಲ್ಲಿರೋ ಜಿಯೋಗ್ರಫಿ ಆಗಿರುವ ಅಥವಾ ಅಲ್ಲಿರುವಂಥ ಜನ ಬಟ್ಟೆ ಹಾಕೊಳ್ಳೋದಾಗಿರ್ಬೋದು, ಮಾತಾಡೋ ರೀತಿ ಆಗಿರ್ಬೋದು, ಕಾರ್ಕಳದಲ್ಲಿ ತುಂಬ ಫೀಲ್ ಆಗುತ್ತೆ ಅದು. ಆ ಕಲ್ಚರ್ ಶಾಕ್ ಇದೆ.
ಸೊ ಈ ಈ ಸಿನಿಮಾನ ಥಿಯೇಟ್ರಿಗೆ ಬಂದು ಯಾಕೆ ನೋಡಬೇಕು? ಯೂಶ್ವಲಿ ಆ ಒಂದು ಪ್ರಶ್ನೆ ಅದಿರುತ್ತೆ. ಆಮೇಲೆ ಇದಕ್ಕೆ ಇನ್ನೊಂದು ಪ್ರಶ್ನೆ ನನಗಿತ್ತು, ಇದು ಉತ್ತರ ಕೊಡಿ, ಆಮೇಲೆ ನಾನು ಹೇಳ್ತೀನಿ.
ಹ್ಞೂ
ಜನ ಯಾಕೆ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಬೇಕು? Particular reason.
okay, ಅಂದರೆ ನಾನು ಯಾವಾಗಲೂ ಇದನ್ನು ಹೇಳ್ತಿರ್ತೀನಿ, ಪ್ರತಿಯೊಂದು ಹಂತದಲ್ಲೂ ಒಂದು ಎಚ್ಚರಿಸುವಂಥ ವಿಷಯ ಬೇಕು. ಆ, ಅಂದರೆ ನಾವೇನೋ ತಪ್ಪು ಮಾಡ್ತಿರ್ತೀವಿ, ಆಗ ಯಾರೋ ತಪ್ಪು ಮಾಡ್ಬೇಕಾದ್ರೆ ಬಂದು ದೊಡ್ಡವರೇ ಇದು ಯಾಕೆ ತಪ್ಪು ಮಾಡ್ತೀವಿ, ಇದು ಮಾಡ್ಬೇಡ, ಇದು ಮಾಡು ಅಂತಾರೆ.
ಹಾಂ,
ಅದೇ ರೀತಿಲಿ ಈಗ ಸಮಾಜದಲ್ಲಿ ತುಂಬಾನೇ ಪ್ರೀತಿ ಅಂದರೆ ಬೇರೆ ಏನೋ ಅನ್ಕೊಂಡಿದ್ದಾರೆ, ಆ, ಕ್ಷಣಿಕ ಅನ್ಕೊಂಡಿದ್ದಾರೆ. ಪ್ರೀತಿ ಅನ್ನೋದು I think it is eternal, ಅದು ಕೊನೆ ತನಕ ಉಳಿಯುವಂಥದ್ದು. ಅದರಲ್ಲಿ ಅದನ್ನೇ ಆವಾಗಲೇ ಹೇಳ್ದಂಗೆ ಬರೀ ಒಂದು what is a physical attraction ಅಷ್ಟೇ ಅಲ್ಲ, nothing physical, it's something very eternal. ಇದು ಅಂದರೆ ಇದು ಆ, ಅದನ್ನ ಅರ್ಥ ಮಾಡ್ಕೋಬೇಕು ಜನ. ಸುಮ್ಮನೆ ಏನೋ ಒಂದು ಪ್ರೀತಿ ಅಂದ ತಕ್ಷಣ ಮೂವತ್ತು ನಿಮಿಷದ ಪ್ರೀತಿ ಅಲ್ಲ ಅದು. ಇವಾಗ ನಮ್ಮ ತಂದೆ ತಾಯಿ ಮೂವತ್ತು ವರ್ಷದ ವಾರ್ಷಿಕೋತ್ಸವ ಆಚರಿಸ್ಕೊಂತಾರೆ, ಅವ್ರದ್ದು ಎಂತ ಅಗಾಧವಾದ ಪ್ರೀತಿ ಅಲ್ವಾ?
ಹೌದು,
ಏನೇ ಆದ್ರೂ ಬಿಟ್ಕೊಡ್ಬಾರ್ದು, ಏನಾದ್ರೂ ಜೊತೆಗಿರ್ಬೇಕು ಅನ್ನೋ ಒಂದು ಪ್ರೀತಿ.
True true true.
So ನಿಮ್ಮ ಪ್ರೀತಿ ಆ, ಉಳಿಸ್ಕೊಳ್ಳೇಬೇಕು ಅಂತ ನೀವು ಏನು ಪಣ ತೊಡ್ತಿರಲ್ಲ, ಆ, ಆತ ಅಂತ ಅಂಥ ಪ್ರೇಮಿಗಳಿಗೆ, ಹಾಗೆ ಯಾರ್ಯಾರು ಪ್ರೀತಿನ ತುಂಬ ಕೇವಲವಾಗಿ ತೊಗೊಂಡಿದ್ದೀರಾ ಅಂಥವ್ರಿಗೆ ಖಂಡಿತವಾಗ್ಲೂ ಈ ಸಿನಿಮಾ ಒಂದು ಒಳ್ಳೆ ಎಚ್ಚರಿಸುವ ಒಂದು ವಿಷಯ ಆಗಿರುತ್ತೆ. ಅದಕ್ಕೋಸ್ಕರ ಅದ್ರ ಲವ್ you ಮುದ್ದು ನೋಡಲೇಬೇಕು.
ಇನ್ನೊಂದು ಮುಖ್ಯವಾದ ಪ್ರಶ್ನೆ, ಯೂಶ್ವಲಿ ಕಲಾವಿದ ಅಂದರೆ ತಲೆ ಬೋಳ್ಸ್ಕೊಳ್ಳೋದು ಸಾಕಷ್ಟು ಯೋಚನೆ ಮಾಡ್ತಾರೆ, ನೆಕ್ಸ್ಟ್ ಪ್ರಾಜೆಕ್ಟ್ ಹಂಗಾಗುತ್ತೆ, ಇಲ್ಲಾಂದರೆ ನನ್ನ ಹತ್ರ ಕಾಣಿಸ್ಕೊಂಡ್ಬಿಟ್ರೆ ಎಲ್ಲ ನನ್ನ ಇಮೇಜ್ ಡೌನ್ ಆಗಿಬಿಡುತ್ತೆ ಅನ್ನೋ ಜನದ ಮಧ್ಯೆ, ಕಲಾವಿದ್ರ ಮಧ್ಯೆ, ಕಲಾವಿದರು ಅಂತ ಆ್ಯಕ್ಚುಲಿ ಹೇಳ್ಕೊಳ್ತಾರೆ, ನಾನು ಅವ್ರನ್ನ ಕಲಾವಿದ ಕೆಟಗರಿ ಸೇರ್ಸೋಕೆ ಇಷ್ಟಪಡಲ್ಲ. ನಿಮ್ಮ ಪರ್ಸ್ನಲ್ ಆಗಿ ಆ ಥರ ಹೇಳಿದ ತಕ್ಷಣ ಏನು ಅನ್ನಿಸ್ತು?
ನನಗೆ ತುಂಬ ಖುಷಿ ಆಯಿತು, ಯಾಕಂದರೆ ನನಗೆ ಈ ಥರ ಪಾತ್ರಗಳು ತುಂಬ ಸಾಹಸ ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್ ಮಾಡಿದ್ದಾರೆ, ಆನ್ ಸ್ಕ್ರೀನ್ ತೆಗೆದಿದ್ದಾರೆ ಅದನ್ನು, ಕಿಚ್ಚ ಸುದೀಪ್ ಸರ್ ಮಾಡಿದ್ದಾರೆ.
ನೆಗೆಟಿವ್ ಏನು ಥಾಟ್ ಬಂದಿಲ್ಲ ನಿಮಗೆ? ಒನ್ ಪರ್ಸೆಂಟ್.
ಹಾಗೆ ಸಾಕಷ್ಟು ನಿಮಗೆ ಉದಾಹರಣೆಗಳು ಸಿಗುತ್ತೆ ಈ ಥರ ಒಂದು ಮಾಡಿರುವಂಥದ್ದು. ಡೆಫಿನೆಟ್ಲಿ ಅವರೊಂದು ಇನ್ಸ್ಪಿರೇಷನ್ ಆಗಿದ್ದಾರೆ. ಜೊತೆಗೆ I think ಒಬ್ಬ ಆರ್ಟಿಸ್ಟ್ ಆದವನು ಆ ಪಾತ್ರಕ್ಕೆ ಏನು ಮಾಡಬೇಕು ಅಥವಾ ಸಿನಿಮಾದಲ್ಲಿ ಅವನಿಗೆ ಆ ಪಾತ್ರಕ್ಕೆ ಏನೇನು ಮಾಡಬೇಕು ಅವೆಲ್ಲ ಮಾಡಲೇಬೇಕು ಅಂತ ನನಗನ್ಸುತ್ತೆ. ಇಲ್ಲಾಂದ್ರೆ ಆ ಪಾತ್ರ ಮಾಡೋಕ್ಕೆ ಹೋಗ್ಬಾರ್ದು.
ಸೊ ಅಪ್ಕಮಿಂಗ್ ಕಲಾವಿದರಿಗೆ, ಯೂಶ್ವಲಿ ನಾನು ಕೂಡ ಹೀರೋ ಆಗ್ಬೇಕಂತಾನೆ ಸರ್ಕಲ್ Cycle ಹೊಡಿತಾ ಇದ್ದೀನಿ.
Super, all the best. ಓಕೆ,
ಒಂದಷ್ಟು ಕಲಾವಿದರುಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನಿಮ್ಮ ಸಿನಿಮಾ ಮೂಲಕ, ನಿಮ್ಮ ಜರ್ನಿ ಮೂಲಕ? ಇಬ್ರು ಒಂದೊಂದು ಲೈನ್.
ಗೊತ್ತಿಲ್ಲ, ನಾವು ಅಷ್ಟು ದೊಡ್ಡವರಲ್ಲ ಯಾರಿಗೂ ಹೇಳಕ್ಕೆ.
ಆ ರೀತಿ ಅನ್ಕೋಬೇಡಿ, ಸಾಕಷ್ಟು ಜನ ಕಲಿಯೋದಿದೆ. ಈಗ ಸಿನಿಮಾ ನೋಡಿದ್ಮೇಲೆ ನಿಮ್ಮ ನೋಡೋ ಪರ್ಸ್ಪೆಕ್ಟಿವ್ ನನಗೂ ಚೇಂಜ್ ಆಗ್ಬೋದು. ನಾನು ಹಿಂಗೆ ಮಾತಾಡ್ತಾ ಇರ್ತೀನಿ, ಸಿನಿಮಾ ನೋಡಿದ್ಮೇಲೆ ನಿಮ್ಮ ನೋಡಿದ್ರೆ ಸಾಕು ಅಂತ ತುಡಿತಾ ಇರ್ಬೋದು ನನಗೂ.
ಓಕೆ,
Something will change. So ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಪ್ಕಮಿಂಗ್ ಆರ್ಟಿಸ್ಟ್ಗಳು?
ಅಂದರೆ ನಾನು ಓಕೆ, ನೀವು ಏನೇ ಮಾಡಿದ್ರು the best ಮಾಡಿ. ಅಂದರೆ ನೀವು ಮಾಡ್ತಿರೋದು ಯಾವುದೋ ಒಂದು ದೊಡ್ಡ project, Hollywood cinema, world cinema ಅಂತ ನಾನು ಮಾಡಿ, ಚಿಕ್ಕದಾದ್ರೂ ಸರಿ, ಒಂದು ರೀಲ್ಸ್ ಆದರೂ ಸರಿ, ಅದರಲ್ಲಿ ನಿಮ್ಮ ಫುಲ್ ಹಾರ್ಟ್ಫುಲ್ ವರ್ಕ್ ಇರುತ್ತೆ. ಸೊ ಗಿವ್ your best ಅಷ್ಟೇ, ಏನಿಲ್ಲ.
ಮ್ಯಾಮ್, ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
What you what you want say?
ಎಲ್ಲ ಅಂದರೆ ಆರ್ಟ್ ಫೀಲ್ಡಿಗೆ ಬರೋರು ಯಾರೇ ಆಗಿರಲಿ, ಮೇಯ್ನ್ ನಾವು ಹಿಂದೇಟು ಹಾಕೋದು ಎಲ್ಲಿ ಅಂತಂದರೆ ನಮಗೆ ಎವ್ರಿ ಮಂತ್ ಸಂಬಳ ಅಥವಾ ಎವ್ರಿ ದಿನ ಸಂಬಳ ಆ ಥರ ಇರಲ್ಲ. There are times ನಮಗೆ ಏನೂ ಇಲ್ಲದೆ ಇರೋದು. ಬಟ್ ಅಂಥ ಟೈಮಲ್ಲಿ ಬಿಟ್ಕೊಡ್ದೆ try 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 ಎಲ್ಲರೂ
Yeah, there, there's a saying, effort first to don't succeed, try again, try again, try again.
try again try yeah.
ನಿಮ್ಮ ಮೂಲ ಮಂತ್ರ ಏನೋ ನಿಮ್ಮ ಲೈಫಲ್ಲಿ ನೀವೇನು ಅಳವಡಿಸ್ಕೊಂಡಿದ್ದೀರಾ?
<laughs> I don't know.
Something you follow daily or ಯಾವಾಗಾದರೂ ಡಿಪ್ರೆಷನ್ಗೆ ಹೋದರೆ some something.
Um, uh, I, I think, see, ನನ್ಗನ್ಸೋದು grounded ಆಗಿರಬೇಕು. ಏನಂದ್ರೆ ನೀವು ನಡೆಯೋಕ್ಕೂ ಜೈ ಅನ್ಬೇಕು, ಕಾರಲ್ಲಿ ಹೋಗೋಕ್ಕೂ ಸೈ ಅನ್ಬೇಕು, ಬೈಕಲ್ಲಿ ಹೋಗೋಕ್ಕೂ ಸೈ ಅನ್ಬೇಕು, ಬಸ್ಸಲ್ಲಿ ಹೋಗೋಕ್ಕೂ ಸರಿ ಅನ್ಬೇಕು, ಕ ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು.
ಹ್ಞೂ
ಈ ಸ್ಟೇಟ್ ಆಫ್ ಮೈಂಡ್ ಇದೆ ಗೊತ್ತಾ, ಲಕ್ಸರಿ ಅನ್ನೋ ಒಂದು ಸ್ಟೇಟ್ ಆಫ್ ಮೈಂಡ್ ಇದೆಯಲ್ಲ, ಅದರಿಂದ ಹೊರಗಡೆ ಬಂದು ನಿಜವಾದ ಲೈಫ್ನ ನೋಡ್ಬೇಕಂದ್ರೆ ನೀವು ಟ್ರಾವೆಲ್ ಮಾಡಬೇಕು, ಜನರ ಜೊತೆ ಬೆರಿಬೇಕು, ಕಷ್ಟ ಸುಖನ ಅರ್ಥ ಮಾಡ್ಕೋಬೇಕು.
ಹ್ಞೂ
I think ಇಲ್ಲೇ ಲೈಫ್ ಇದೆ, ಇಲ್ಲೇ ಲೈಫಿನ ಪಾಠ ಇದೆ, ಇಲ್ಲೇ ನಮ್ಮ ಎಲ್ಲ ಒಂದು ಕಲಿಯುವಂಥ ವಿಷಯಗಳಿದೆ. ಇವಾಗ ಹೆಂಗೆ ಮೊದ್ ಮನೆಯ ಮೊದಲ ಪಾಠಶಾಲೆ ಅಂತಾರೆ, ಅದೇ ರೀತಿ ಲೈಫ್ ಕೂಡ ಒಂದು ಡೆಫಿನೆಟ್ಲಿ ಬಿಗ್ ಲೆಸನ್ ಅದು.
ಹ್ಞೂ
ಅದನ್ನ ಅರ್ಥ ಮಾಡ್ಕೊಳ್ತಿದ್ರೆ I think ಎಲ್ಲರಿಗೂ ಲೈಫ್ ಚೆನ್ನಾಗಿ ಅನ್ಸುತ್ತೆ, ಎಲ್ಲರ ಜೊತೆ ಒಂದು ಸೌಹಾರ್ದ ಮನಸ್ಸಿರುತ್ತೆ, I think humanity ಇರುತ್ತೆ, that will work out ಅಂತ ಅನ್ಸುತ್ತೆ.
ಅಯ್ಯೋ, ಬೇರೆ ಲೆವೆಲ್ ಮೋಟಿವೇಟ್ ಮಾಡ್ತಾ ಇದ್ರು ನನ್ನನ್ನು.
I don't know, I think grounded ಆಗಿದ್ರೆ I think that works ಅಂತ ಅನ್ಸುತ್ತೆ. I don't know what you say.
fine. ನಿಮ್ ನಿಮ್ಗೆ ಏನಾದ್ರು ನೀವೇನಾದರೂ ಅಳವಡಿಸ್ಕೊಂಡಿದ್ರೆ ಲೈಫಲ್ಲಿ ಇಂಥದ್ದು ನನಗೆ ವರ್ಕೌಟ್ ಆಗ್ತಾ ಇದೆ, ಈ ಥರ ಇದ್ದರೆ ಇನ್ನೊಂದು ಸ್ವಲ್ಪ ಜನಕ್ಕೆ ಹೆಲ್ಪ್ಫುಲ್ ಆಗುತ್ತೆ?
ನಾನು ಪ್ರೆಸೆಂಟ್ ಲಿವ್ ಮಾಡ್ತೀನಿ. ಇವತ್ತು ನಾನು ಊಟ ಮಾಡಬೇಕು, ಇವತ್ತು ನಾನು ನಿದ್ದೆ ಮಾಡಬೇಕು ಅಷ್ಟೇ. ಬೇಜಾರಾದರೆ ತಿಂತೀನಿ, ಖುಷಿ ಆದರೆ ತಿಂತೀನಿ. ಇವತ್ತು it's about today ನನಗೆ. ಅಂದರೆ ನಾನು ಅದನ್ನು ತುಂಬ ಫಾಲೋ ಮಾಡ್ತೀನಿ. What ever, ನಮ್ಮ ಸಿನಿಮಾನೂ ಅಷ್ಟೇ, ಇವತ್ತಿಗೆ ನಾನು ಖುಷಿಯಾಗಿದ್ದೀನಿ, ನಾಳೆ ಬಗ್ಗೆ ಯೋಚನೆ ಮಾಡಲ್ಲ. ನಿನ್ನೆ ಬೇಜಾರಾದರೆ ಅದನ್ನು ತಲೆ ಕೆಡ್ಸ್ಕೊಳ್ಳಲ್ಲ.
ಈಗ ಆ, ಒಂದೇ ಲಾಸ್ಟ್ ಪ್ರಶ್ನೆ ಇದ್ರಲ್ಲಿ ಮುಗಿಸ್ಬಿಡ್ತೀನಿ.
ಯಪ್.
ಈಗ ನೀವು ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಏನೇನು ಮಾಡ್ತಾಯಿದ್ರು ಅಂತ ನಿಮ್ಮ ಫ್ಯಾನ್ಸ್ ಕೇಳೋದಾದರೆ, ಏನಾದರೂ ಬಿಟ್ಕೊಡೋ ಥರ ಇದ್ದರೆ ದಯವಿಟ್ಟು ನಮ್ಮ ವೀಕ್ಷಕರಿಗೆ ಹೇಳಲಿಕ್ಕೆ ಇಷ್ಟಪಟ್ಟರೆ ಹೇಳಿ.
ಅಂದರೆ ಒಂದು ಒಂದು ಎರಡು ಮೂರು ರಿಲೀಸ್ಗಳಿದೆ ನಂದು. ಅದರಲ್ಲಿ ಫುಲ್ ಕಂಪ್ಲೀಟ್ ಆಗಿರುವಂಥದ್ದು ಅಂದರೆ ಒಂದು ಕನ್ನಡ ಸಿನಿಮಾ ಸೀಟ್ ಎಜ್ ಅಂತ ಒಂದು ಕಾಮಿಕ್ ಹಾರರ್ ಚಿತ್ರ, ಚೇತನ್ ಶೆಟ್ಟಿ ಅವರು ನಿರ್ದೇಶನ ಮಾಡಿದ್ದಾರೆ. ಅದು ಕಂಪ್ಲೀಟ್ಲಿ ರಿಲೀಸ್ ರೆಡಿ ಇದೆ. ಜಾನ್ ಡೇಟ್ ಅನೌನ್ಸ್ ಮಾಡಿಲ್ಲ, tentatively I think seventeen or twenty two, I don't know, ಆ ಟೈಮಲ್ಲಿ ಬರ್ಬೋದು.
ಹ್ಞೂ
ಅದಲ್ಲದೆ ನಾನು ಒಂದು ಕೋಲ್ಡ್ ಕಾಲ್ ಅಂತ ಒಂದು ತಮಿಳ್ ಚಿತ್ರದಲ್ಲಿ ಆ್ಯಕ್ಟ್ ಮಾಡಿದ್ದೆ. ಅದರಲ್ಲಿ ಮುಖ್ಯ ಪಾತ್ರದಲ್ಲಿ ಮಾಡಿದ್ದೀನಿ. ಅದು ಕೂಡ ಡಿಸೆಂಬರಲ್ಲಿ ಬರ್ಬೋದು ಅಂತ ಅಂದ್ಕೊಳ್ತೀನಿ.
ಹ್ಞೂ
ಅದಲ್ಲದೆ ಒಂದು ಸಾಕು ಒಂದು ಒಂದು ಮೂರ್ನಾಲ್ಕು ಪ್ರಾಜೆಕ್ಟ್ಸ್ ಪೋಸ್ಟ್ ಪ್ರೊಡಕ್ಷನಲ್ಲಿದೆ. ಅದು ಬಿಟ್ಟರೆ ಒಂದಿಷ್ಟು ಮಾತುಕತೆಯಲ್ಲಿದ್ದೀವಿ. So
all the best ನಿಮ್ಮೆಲ್ಲ future ಪ್ರಾಜೆಕ್ಟ್ಸ್ಗೆ.
thank you, thank you so much.
Madam, ನಿಮ್ಮದು ನಿಮ್ಮ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಏನಿದೆ? ಈಗ ಸಿನಿಮಾ ನೋಡಿ ಜನ ನಿಮ್ಮನ್ನು ಮರಿಬಾರ್ದು ಅಂದರೆ ಇನ್ನೊಂದು ಸ್ವಲ್ಪ ದಿನ ನೆಕ್ಸ್ಟ್ ಸಿನಿಮಾಗಳಲ್ಲಿ ನೋಡ್ಲಿಕ್ಕೆ ಇಷ್ಟಪಟ್ಟರೆ ಪ್ರಾಜೆಕ್ಟ್ಸ್ ಯಾವ್ದಾದ್ರು ಬರ್ತಾ ಇದೆ?
ನಾನು ರೈಟರ್ ಆ್ಯಂಡ್ ಡಿರೆಕ್ಟರ್. ಸೊ ನಾನೊಂದು ಕಟಾರ ಅಂತ ಸಿನಿಮಾ ಕಂಪ್ಲೀಟ್ ಆಗಿದೆ, ಕ್ಲೈಮ್ಯಾಕ್ಸ್ ಶೂಟ್ ಆಗಬೇಕು. ಆರ್ ಕೆ ಚಂದನ್, ಕಾಕ್ರೋಚ್ ಸುಧಿ ಅವರು ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅದು ನಾನು ರೈಟ್ ಆ್ಯಂಡ್ ಡಿರೆಕ್ಟ್ ಮಾಡಿರೋ ಸಿನಿಮಾ. ಅದು ಬಿಟ್ಟು ನಾನು ಆ್ಯಕ್ಟ್ ಮಾಡಿರೋ ಸಿನಿಮಾ ದೊಡ್ಡ ಮನುಷ್ಯ ಅಂತ ಒಂದು ಸಿನಿಮಾ, ಸೈಕಿಕ್ ಅಂತ ಒಂದು ಸಿನಿಮಾ, ಕನ್ನಡ ಸಿನಿಮಾ ರಿಲೀಸ್ಗಿದೆ. ತಮಿಳಲ್ಲಿ ಒಂದು ಮನು ಅಂತ ಸಿನಿಮಾ, ಅದು ಕೂಡ ರಿಲೀಸ್ಗಿದೆ. ಎಲ್ಲ ಒಳ್ಳೆಯದಾಗಲಿ.
ಆ್ಯಂಡ್ ಇನ್ನೊಂದೇನೆಂದರೆ, ಸ್ಯಾಫ್ರೋನ್ ಸ್ಕೈ ಎಂಟರ್ಟೈನ್ಮೆಂಟ್ಸ್ ವೀಕ್ಷಕರಿಗೆಲ್ಲ ಒಂದು ಮನವಿ ಏನಂತ ಹೇಳಿದ್ರೆ, ಇದೇ ನವೆಂಬರ್ ಏಳನೇ ತಾರೀಕು ನಮ್ಮ ಸಿನಿಮಾ ಲವ್ you ಮುದ್ದು ಆ, ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ. I hope ನಿಮ್ಗೆ ಆಗಲೇ ಒಂದಿಷ್ಟು ವಿಷಯಗಳು ತಿಳ್ಕೊಂಡಿರ್ತೀರ, ಒಂದು ನೈಜ ಘಟನೆ ಅಂತ ಗೊತ್ತಾಗಿರುತ್ತೆ ನಿಮಗೆ. ಈ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಆ, ಖಂಡಿತವಾಗ್ಲೂ ಇದು ನಿಮ್ಮ ಮನಸ್ಸಿಗೆ ಮುಟ್ಟುತ್ತೆ ಅಂತ ಹೇಳ್ತೀನಿ. ಸೊ ಪ್ಲೀಸ್ ಬನ್ನಿ. Thank you, thank you Ram, thank you, thank you so much Ram.
ಒಳ್ಳೇದಾಗಲಿ ಇಬ್ರಿಗೂ, all the best.
ನಿಮಗೂ ಒಳ್ಳೇದಾಗಲಿ,
ತುಂಬ ಖುಷಿ ಆಯಿತು.
Thank you so
ನೀವು
Thank you, thank you so much.
much.
ಅಂದ್ಕೊಂಡ್ರೆ ಒಂದು ಕನಸು ನನ್ಸಾಗಲಿ.
ನಮ್ಮ ತಾಯಿ ಆಸೆ ಅದು, ನನ್ನ ನೋಡ್ಬೇಕಂತ.
ಬೇಗ ಹೀರೋ ಆಗಿ, ಸೂಪರ್ ಸ್ಟಾರ್ ಆಗಿ.
ಇಲ್ಲ, ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ.
ಖಂಡಿತ ಆಗ್ತೀನಿ. Thank you, thank you so much.
Thank you, thank you, thank you. ಪ್ರತಿಯೊಂದು ಕತೆಗೂ ಶಕ್ತಿ ಇರುತ್ತೆ, ಕೇಳಿಸ್ಕೊಳ್ಳೋ ಕಿವಿ ಮುಖ್ಯ ಅಷ್ಟೇ. Love you Muddu.